ಹಾಯ್, ಎಲ್ರಿಗೂ ನಮಸ್ಕಾರ. ಹಿರಣ್ಯ ಸಿನಿಮಾದ ಟ್ರೈಲರ್ ನೋಡಿದೆ, ತುಂಬ ಚೆನ್ನಾಗಿದೆ, ಪ್ರಾಮಿಸಿಂಗ್ ಆಗಿದೆ. ನಮ್ಮ ಡಿಗ್ರಿ ನಾಗರಾಜ್ ಅವ್ರ ಮಗ, ಸಾರಿ ಅದು ತಕ್ಷಣ ಬರಲ್ಲ ನಮಗೆ. ಡಿಗ್ರಿ ನಾಗರಾಜ್ ಅವರು ತುಂಬ ಆಪ್ತರು, ತುಂಬ ಸ್ನೇಹಿತರು. ಆ್ಯಕ್ಚುಲಾಗಿ ಜೊತೆಲಿ ಸಿನಿಮಾ ಮಾಡಿದ್ದೀವಿ, ಜೊತೆಲಿ ಅದಿಲ್ಲದೆ ಪರ್ಸನಲ್ ತುಂಬ ಚೆನ್ನಾಗಿ ಗೊತ್ತು. ಅವ್ರ ಮಗ ಫಸ್ಟ್ ಟೈಮ್ ಹೀರೋ ಆಗಿ ಮಾಡ್ತಿರೋದು, ಫಸ್ಟ್ ಫಿಲ್ಮ್ ಅಲ್ಲ, ಫಸ್ಟ್ ರಾಜವರ್ಧನ್ ಅಂತ. ಒಳ್ಳೆ ಹೈಟ್ ಇದ್ದಾರೆ, ಪರ್ಸನಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ, ಜೋರಾಗಿದೆ. ಆ್ಯಂಡ್ ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ ಆ್ಯಕ್ಷನ್ ಸೀಕ್ವೆನ್ಸ್ ಎಲ್ಲ ಭಾಳ ಜೋರಾಗಿದೆ. ಈ ಸಿನಿಮಾದಲ್ಲಿ ಸ್ವಲ್ಪ ಒಂದು ಕ್ಯೂರಿಯಾಸಿಟಿ ಡೆವಲಪ್ ಮಾಡಿದೆ ನಮ್ಮ ಡೈರೆಕ್ಟರ್ ಪ್ರವೀಣ್ ಅವರು. ಸ್ವಲ್ಪ ಸಸ್ಪೆನ್ಸ್ ಥ್ರಿಲ್ಲರ್ ಥರ ಇದೆ, ಒಂದು ವೆದರ್ ಲವ್ ಸ್ಟೋರಿನ ಏನು ಅಂತ ಕರೆಕ್ಟಾಗಿ ಇದು ಮಾಡೋಕ್ಕಾಗ್ತಿಲ್ಲ. ಬಟ್ there action ಇದೆ, ಜೊತೆಲಿ ಒಂದು ಸಸ್ಪೆನ್ಸ್ ಥ್ರಿಲ್ ಥರ ಕಾಣ್ತದೆ. ಆ್ಯಂಡ್ ಆ್ಯಕ್ಷನ್ ಸೀಕ್ವೆನ್ಸು, ಫೋಟೋಗ್ರಫಿ ಎಲ್ಲ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಫಾಸ್ಟಾಗಿದೆ. ಆ್ಯಂಡ್ ಎಲ್ಲ ಹೊಸಬ್ರು, ಇದರಲ್ಲಿ ಏನು ಪ್ಲಸ್ ಪಾಯಿಂಟ್ ಅಂದರೆ ಎಲ್ಲ ಹೊಸಬರಾಗಿರೋದ್ರಿಂದ ಎಲ್ಲರದು ಒಂದು ಹೊಸ ಅಭಿನಯ ನೋಡೋಕ್ಕೆ ಎಲ್ರಿಗೂ ಒಂದು ಅವಕಾಶ ಇರುತ್ತೆ. ಆಮೇಲೆ ನ್ಯೂ ಕಮರ್ಸ್ ಯಾವಾಗಲೂ ಅಷ್ಟೇ, ಒಂದು ನ್ಯೂ ಕಮರ್ಸ್ಗೆ ನಮ್ಮ ಕರ್ನಾಟಕ ಜನತೆ, ಕನ್ನಡ ಅಭಿಮಾನಿ ದೇವರುಗಳು ಯಾವತ್ತೂ ಇದು ಕೊಡ್ತಾ ಇದ್ದಾರೆ. ನಾನು ನೋಡೋ ಪ್ರಯತ್ನ ಪಡ್ತೀನಿ. ಜುಲೈ ನೈನ್ಟೀನ್ತ್ ಅಂತ ರಿಲೀಸು. ಆ್ಯಂಡ್ ಒಳ್ಳೆ ನಂಬರ್ ಇದು, July nineteenth. Nineteenth is very lucky. ನಂದು June nineteenth first film release ಆಗಿದ್ದು, ಜುಲೈ ನೈನ್ಟೀನ್ತ್ ರಿಲೀಸ್ ಆಗ್ತದೆ. ಒಳ್ಳೇದಾಗಲಿ. ಟ್ರೈಲರ್ ಟ್ರೈಲರ್ ಒಂದು ಟೂ ಡೇಸ್ ರಿಲೀಸ್ ಆಗುತ್ತೆ, ನೋಡಿ. ನಿಜ ನಾನು ಹೇಳ್ದಂಗೆ ಪ್ರಾಮಿಸಿಂಗ್ ಟ್ರೈಲರ್ ಆಗುತ್ತೆ. ಒಂದು ಎಮೋಷನ್ ಇದೆ ಸಿನಿಮಾದ, ಒಂದು ಎಮೋಷನ್ ಇದೆ, ಒಂದು ಮಗು ಇದೆ. ಅದು ಸ್ವಲ್ಪ ಅದೇ ಸ್ವಲ್ಪ ಸಸ್ಪೆನ್ಸ್ ಅಂತ ಅನ್ಸುತ್ತೆ ಅಂತ ಗೊತ್ತಿಲ್ಲ. I think that ಮಗು ಜೊತೆಲಿ ಇಟ್ಕೊಂಡು ಫೈಟ್ ಮಾಡೋದು ಅದು I think quite risky one and ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಷನ್ ಸೀಕ್ವೆನ್ಸ್ ಎಲ್ಲ ಭಾಳ ಜೋರಾಗಿದೆ. ಎಲ್ಲರೂ ಬಂದು ನೋಡಿ, ಆಶೀರ್ವಾದ ಮಾಡಿ. ಜುಲೈ ನೈನ್ಟೀನ್ತ್, ಇದೇ ತಿಂಗಳು ಜುಲೈ ನೈನ್ಟೀನ್ತ್ ರಿಲೀಸ್ ಆಗ್ತದೆ. ದಯವಿಟ್ಟು ಬಂದು ನೋಡಿ, ಆಶೀರ್ವಾದ ಮಾಡಿ. ನಾನು ನೋಡ್ತೀನಿ, ನೀವು ನೋಡಿ. ಜೈ ಹಿಂದ್.